ಚುನಾವಣಾ ಸಂದರ್ಭದಲ್ಲಿ ಅದರಲ್ಲೂ ಪ್ರಮುಖವಾಗಿ BJP ತಾನು ಮಾಡುವಂತಹ ಪ್ರತಿ ಕೆಲಸ, ತನ್ನ ಪ್ರತಿ ಫಲಿತಾಂಶದ ಹಿಂದೆ RSS ಕೆಲಸ ಕಾರ್ಯಗಳು ಬಹಳಷ್ಟಿರುತ್ತೆ. ಇನ್ನು ಈ ಬಾರಿ ಲೋಕಸಭಾ ಚುನಾವಣೆ ಹೇಳಿ ಕೇಳಿ ಮತ್ತೆ ಪ್ರಧಾನಿಯಾಗಿ Narendra Modi ಅವರನ್ನ ಆ ಪಟ್ಟದಲ್ಲಿ ಕೂರಿಸಬೇಕು ಅನ್ನುವಂಥ ನಿಟ್ಟಲ್ಲಿ ಬಹಳ ಪ್ರಯತ್ನಗಳು ನಡೀತಾ ಇರುವಂತಹ ಸಂದರ್ಭದಲ್ಲೇ ರಾಜ್ಯ BJP ನಾಯಕರಿಗೆ RSS ಒಂದು ಸೂಚನೆಯನ್ನ ಕೊಟ್ಟಿದೆ. ಪರ್ಟಿಕ್ಯುಲರ್ ಆಗಿ ಆ ಒಂದು ಕೆಲಸ ಪರಿಣಾಮಕಾರಿಯಾಗಿ ಆದ್ರೆ ಮಾತ್ರ ನಾವು ಕೇಂದ್ರದಲ್ಲಿ ಅಧಿಕಾರ ಹಿಡಿಯೋದಕ್ಕೆ ಕರ್ನಾಟಕದಿಂದ ಉತ್ತಮವಾದಂಥ ಫಲಿತಾಂಶವನ್ನು ಕೊಡಬಹುದಾಗಿದೆ ಅನ್ನುವಂಥ ಸೂಚನೆಯನ್ನ ಕೂಡ ಕೊಟ್ಟಿದೆ. ಈ ಕಾರಣಕ್ಕಾಗಿ ರಾಜ್ಯ ನಾಯಕರಿಗೆ ಆ ಕೆಲಸವನ್ನ ನೀವು ಚಾಚು ತಪ್ಪದೆ ಬಹಳ ಪರ್ಫೆಕ್ಟ್ ಆಗಿ ಮಾಡಬೇಕು ಅಂತ ಸೂಚನೆ ಕೊಟ್ಟಿದೆ. ಏನ್ ಹಾಗಾದ್ರೆ ಆ ಕೆಲಸ ತೋರಿಸ್ತೀವಿ ನೋಡಿ.
ಬೂತ್ ಮಟ್ಟದಲ್ಲೂ ಪರಿಣಾಮಕಾರಿ ಕೆಲಸ ಆಗಬೇಕು. ಕ್ಷೇತ್ರಗಳ ತಯಾರಿ ಬಗ್ಗೆಯೂ ಚರ್ಚಿಸಲಾಗಿದೆ. ಲೋಕಯುದ್ಧ ಗೆಲ್ಲೋಕೆ ಇನ್ನಿಲ್ಲದ ಕಾರ್ಯತಂತ್ರ. ಲೋಕಸಭಾ ಚುನಾವಣೆಗೆ ರಾಜ್ಯದಲ್ಲಿ ಬೂತ್ ಮಟ್ಟದಲ್ಲಿ ಹೆಚ್ಚು ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡಿ ಜನರನ್ನ ತಲುಪುವ ಕೆಲಸ ಆಗಬೇಕಿದೆ ಅನ್ನೋ ಚರ್ಚೆ ನಡೆಸಲಾಗಿದೆ. ಬೆಂಗಳೂರು ಕ್ಷೇತ್ರಗಳ ಪೈಕಿ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಇನ್ನೂ ಚಟುವಟಿಕೆಗಳು ಚುರುಕಾಗಬೇಕು. ಮಂಡ್ಯದಲ್ಲಿ ಸುಮಲತಾ ಅವರಿಗೆ ಸಹಾಯವಾಗುವಂತೆ ಕಾರ್ಯಕರ್ತರನ್ನ ಜೋಡಿಸುವ ಕೆಲಸವಾಗಬೇಕು. ರಾಜ್ಯದಲ್ಲಿ ಪ್ರಧಾನಿ ಮೋದಿ ರ್ಯಾಲಿ ಪೂರ್ಣ ಪ್ರಮಾಣದಲ್ಲಿ ಯಶಸ್ವಿಯಾಗಬೇಕು. ಈಗಿರುವ ಮೋದಿ ಅಲೆ ಮುಂದುವರೆದರೆ ಮತ್ತಷ್ಟು ಪಕ್ಷಕ್ಕೆ ಸಹಕಾರಿಯಾಗಲಿದೆ. ರಾಜ್ಯದಲ್ಲಿ ಮೋದಿ ರ್ಯಾಲಿ ಇನ್ನಷ್ಟೇ ನಡೆಯಬೇಕಾಗಿರುವ ಕಾರಣ BJP ಪರವಾದ ಅಲೆ ಮುಂದುವರಿಸಲು ಸಹಾಯಕವಾಗಲಿದೆ. ಸದ್ಯದ ಲೆಕ್ಕಾಚಾರ ಪ್ರಕಾರ 17 ಕ್ಷೇತ್ರಗಳು ಗೆಲ್ಲುವುದು ಖಚಿತವಾಗಿದ್ದು, ಸ್ವಲ್ಪ ಪ್ರಯತ್ನಿಸಿದ್ರೆ ಕನಿಷ್ಠ 4 ಕ್ಷೇತ್ರಗಳನ್ನ ಹೆಚ್ಚು ಗೆದ್ದುಕೊಳ್ಳಬಹುದು. ಕೇಂದ್ರ ಸರ್ಕಾರದ ಯೋಜನೆಗಳ ಫಲಾನುಭವಿಗಳನ್ನ ಮತ್ತೊಂದು ಹಂತದಲ್ಲಿ ಸಂಪರ್ಕಿಸುವ ಕೆಲಸ ಸ್ಪೀಡ್ ಅಪ್ ಆಗಬೇಕು ಅನ್ನೋ ಚರ್ಚೆ ನಡೆಸಲಾಗಿದೆ. ಉತ್ತರ ಕರ್ನಾಟಕದ 14 ಕ್ಷೇತ್ರಗಳ ಬಗ್ಗೆಯೂ ಚರ್ಚೆ. ಇನ್ನು ಇತ್ತೀಚೆಗಷ್ಟೇ ಹುಬ್ಬಳ್ಳಿಯಲ್ಲಿ ಕೂಡ ಉತ್ತರ ಕರ್ನಾಟಕ ಭಾಗದ 14 ಕ್ಷೇತ್ರಗಳ ಕುರಿತಂತೆ ಮುಖಂಡರ ಜೊತೆಗೆ ಸಭೆ ನಡೆಸಲಾಗಿದೆ. ಜೊತೆಗೆ ನಿನ್ನೆ ನಡೆದ ಸಭೆಯಲ್ಲಿ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿನ BJP ಮುಖಂಡರ ಮುನಿಸು ಬಹುತೇಕ ಶಮನಗೊಂಡಿದ್ದು, ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸುವ ಬಗ್ಗೆ ತೀರ್ಮಾನಕ್ಕೆ ಬರಲಾಗಿದೆ. ಚುನಾವಣೆ ಘೋಷಣೆಯಾದ ಬಳಿಕ ಎರಡನೇ ಬಾರಿ ಸಂಘ ಪರಿವಾರ ಮತ್ತು BJP ಮುಖಂಡರು ಸಭೆ ಸೇರಿ ಚರ್ಚಿಸಿದ್ದು, ಈ ಮೂಲಕ ಸಮನ್ವಯತೆ ಕಾಯ್ದುಕೊಳ್ಳುವ ಕೆಲಸ ನಡೆದಿದೆ. ಕಿರಣ್ ಹನಿಯಡ್ಕ, TV9, Bengaluru.